Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ ಎಲ್ರಿಗೂ. ಬರ್ರಿ, ಇವತ್ತೊಂದು ವಿಷಯದ ಮ್ಯಾಲ ಜರ ಮಾತಾಡೋಣ. ನಮ್ ಮುಂದಿರೋದ್ ನೋಡ್ರಿ, ನಮ್ಮ Akkamahadevi ಅವರ ಒಂದು ಭಾಳ ಚಲೋ ವಚನ. Akkamahadevi ಅವರ ವಚನ ವಿಶ್ಲೇಷಣೆ ಅಂತಾರಲ್ಲ, ಅದ್ರಾಗಿಂದ ಆರಿಸ್ಕೊಂಡಿದ್ದು. ಇದ್ರೊಳಗ ಅಕ್ಕ ಏನ್ ಗುಟ್ಟು ಹೇಳ್ಯಾರ, ಆಮೇಲೆ ಅದ್ರಾಗೇನ್ ವಿಶೇಷ ಐತಿ ಅನ್ನೋದನ್ನ ನಮ್ಮ ನಿಮ್ಮ ಭಾಷೆದಾಗ ಹಂಗ ತಿಳಿ ಹಂಗ ಸ್ವಲ್ಪ ಗಮ್ಮತ್ತಿನ ಜೊತಿಗ ತಿಳ್ಕೊಳ್ಳೋಣ. ಹಂಗಾರ ಶುರು ಮಾಡೋಣನ್ರಿ. ಕೇಳ್ರಿ ವಚನ. ಲೇಸು ಹಾಸು ನೋಟವಾಭರಣ ಆಲಿಂಗನ ವಸ್ತು ಚುಂಬನವಾರೋಗಣೆ ಲಲ್ಲೆವಾತು ತಾಂಬೂಲ ಲವಲವಿಕೆಯ ಅನುಲೇಪನವೆನಗೆ ಚೆನ್ನ ಮಲ್ಲಿಕಾರ್ಜುನನ ಕೂಟ ಪರಮ ಸುಖವವ್ವ. ಕೇಳಿದ್ರಲ್ಲ ಅಕ್ಕ ನೋಡಿಲ್ಲಿ ದಿನ ನಾವು ನೋಡೋ ಬಳಸೋ ಪದಗಳನ್ನೇ ಹೇಳಿ ಅದರ ಹಿಂದಿನ ಅರ್ಥ ಬೇರೆನೇ ಐತಿ ಅಂತ ತಿಳಿಸಿ ಹೇಳತಾರ. ಲೇಸು ಹಾಸು ಅಂದ್ರ ಬರೀ ಹೊಚ್ಚ ಹೊಸ ಬಟ್ಟಿಯಲ್ಲ, ಆಭರಣ ಅಂದ್ರ ಬರೀ ಮೈ ಮ್ಯಾಲಿನ ಬಂಗಾರಲ್ಲ. ಇದ್ರ ಮರ್ಮ ಏನಿರ್ಬೋದು? ಏನೋ ಒಂಥರ ಅನಿಸ್ತೈತಿ ಕೇಳಿದ್ರ.
ಹೌದ್ರಿ, ಇಲ್ಲಿ ಅಕ್ಕ ಏನ್ ಹೇಳ್ತಾಳಂದ್ರೆ, ನನಗೆ ಈ ಲೋಕದ ಯಾವ ಶೋಕಿ ಗೀಕಿ ಏನೂ ಬೇಡಪ್ಪ ಅಂತ ಖಟಕಾಗಿ ಹೇಳ್ತಾಳ.
ಓಹೋ.
ಈ ಚಂದದ ಬಟ್ಟೆ ಬರೆ, ಅದಕ್ಕೆ ಲೇಸು ಹಾಸು ಅಂತಾರಲ್ಲ. ಆಮೇಲೆ ನೋಡ್ಲಿಕ್ಕೆ ಥಳಕನ್ನೋ ಒಡವಿ ಅಂದ್ರೆ ನೋಟವಾಭರಣ. ಆಮೇಲೆ ಯಾರನ್ನಾರ ಹೋಗಿ ಗಟ್ಟಿಯಾಗಿ ತಬ್ಕೊಳ್ಳೋದು ಆಲಿಂಗನ, ಮುತ್ತು ಕೊಡೋದು ಚುಂಬನ, ಬಾಯಿ ಚಪ್ಪರಿಸಿ ಊಟ ಮಾಡೋದು ಆರೋಗಣೆ, ಸಿಹಿ ಮಾತು ಅಂದ್ರೆ ಹೊಗಳಿಕೆ ಮಾತು ಲಲ್ಲೆವಾತು, ಮೈಗೆ ಪೌಡರ್ ಸೆಂಟ್ ಬಳ್ಕೊಳೋದು ಅನುಲೇಪನ.
ಹ್ಮ್ ಹ್ಮ್
ಇವೆಲ್ಲ ಲೋಕದ ಸುಖದ ವಿಷಯಗಳು, ಹೌದಲ್ಲೋ?
ಹೌದು ಹೌದು, ದಿನಾ ನಾವು ನೋಡೋದೇ ಇವನ್ನ.
ಆದ್ರ ಅಕ್ಕ ಇವ್ಯಾವು ಬೇಡ ಅಂತ. ಯಾಕಪ್ಪ ಅಂದ್ರೆ ತನ್ನ ಪ್ರೀತಿಯ ದೇವ ಚನ್ನಮಲ್ಲಿಕಾರ್ಜುನ ಅದನಲ್ಲ, ಅವನೇ ಈ ಎಲ್ಲಾ ಸುಖದ ರೂಪ ಆಗ್ಯಾನ ಅಂತ ನಂಬ್ಕೊಂಡಾಳ. ಅವನ ಜೋಡಿ ಇರೋದು ಅಂದ್ರ ಕೂಟ ಒಂದಾಗೋದು ಅದೇ ನಿಜವಾದ ಎಲ್ಲಕ್ಕಿಂತ ದೊಡ್ಡ ಪರಮಸುಖ ಅಂತಾಳ್ ನೋಡ್ರಿ.
ಅಬ್ಬಬ್ಬಾ.
ಅಂದ್ರ ಈ ಜಗತ್ತಿನ ಆಸೆ ಪಾಶೆ ಎಲ್ಲ ಬಿಟ್ಟಾಕಿ ದೇವ್ರಾಗ್ ಒಂದಾಗೋದ್ರಲ್ಲೇ ನಿಜವಾದ ಖುಷಿ ಕಂಡ್ಕೊಂಡಾಳ. ಇದಕ್ಕ ಭಕ್ತಿ ತೀವ್ರ ಆಯ್ತು ಅಂತಾರೆ. ಭಕ್ತಿಯ ಒಂದು ಪರಮಾವಧಿ ಇದು.
ಹೌದಲ್ರಿ, ಇವೆಲ್ಲ ನಾವು ದಿನ ಬೇಕೋ ಬೇಕು ಅನ್ನೋ ವಸ್ತುಗಳೇ. ಆದ್ರ ಅಕ್ಕ ಹೇಳೋದ್ ಕೇಳಿದ್ರ ಎದೆ ಒಂಥರ ಝಲ್ ಅಂತೈತೆ. ಎಲ್ಲಾ ಸುಖನೂ ಆ ದೇವ್ರಲ್ಲೇ ಕಾಯೋದು ಅಂದ್ರ ಬಹಳ ದೊಡ್ಡ ಮಾತು. ನಮ್ಮಂತ ಸಂಸಾರಿಗಳಿಗೆ ಇದು ಹೆಂಗ್ ಅರ್ಥ ಆಗ್ಬೇಕು? ಸ್ವಲ್ಪ ಕಷ್ಟ ಅಲ್ವಾ?
ಹೌದು, ಹೌದು, ಅರ್ಥ ಮಾಡ್ಕೊಳ್ಳೋದು ಸುಲಭ ಸವಾಲೇ. ಆದ್ರೆ ಇದು ಪೂರ್ತಿ ಶರಣಾಗತಿ. ಅಂದ್ರೆ ನಂದೇನಿಲ್ಲಪ್ಪ, ಎಲ್ಲ ದೇವ್ರದೇ ಅನ್ನೋ ಭಾವ.
ಶರಣಾಗತಿ.
ಹ್ಞೂ, ನಮ್ಗ ವಸ್ತುಗಳ ಮೇಲೆ ವ್ಯಾಮೋಹ ಇರ್ತೈತಲ್ಲ, ಅದನ್ನ ಪೂರ್ತಿ ಕಿತ್ತು ಬಗಲಿಗಿಟ್ಟು ಆ ಜಾಗದಾಗ ಬರೀ ದೈವಪ್ರೇಮ ತುಂಬಿಕೊಳ್ಳೋದು. ಚನ್ನಮಲ್ಲಿಕಾರ್ಜುನನೇ ಎಲ್ಲ, ಅವನೇ ಸರ್ವಸ್ವ, ಅವನೇ ಎಲ್ಲ ಸುಖದ ಮೂಲ ಅನ್ನೋ ಒಂದು ಗಟ್ಟಿ ನಂಬಿಕೆ.
ಹೌದು, ಇಂಥ ವಿಚಾರಗಳನ್ನ ಕೇಳಿದಾಗ ಮನ್ಸಿಗೊಂಥರ ಸಮಾಧಾನ ಅನಿಸ್ತದ, ಒಂದ್ ತೂಕ ಬರತ್ತ. ನೋಡಿದ್ರಲ್ಲ ಎಷ್ಟು ಆಳವಾದ ವಿಚಾರಗಳಿವೆ. ಇಂಥ ಮಾತುಗಳು, ವಿಷಯಗಳು ಮತ್ತು ಮತ್ತು ತಿಳಿ ಹೇಳ್ಬೇಕು, ನಮ್ ಜೊತೆ ಹಂಚ್ಕೊಳ್ಬೇಕು ಅಂದ್ರೆ ನಮ್ಮ ಈ ಪ್ರಯತ್ನಕ್ಕ ನಿಮ್ಮದೊಂದ್ ಸಣ್ಣ ಬೆಂಬಲ ಬೇಕ್ರಿ. ಈ ಮಾತುಗಳು ಕೇಳಿ ನಿಮ್ಗೂ ಇಷ್ಟ ಆಗಿದ್ರ ದಯವಿಟ್ಟು ನಮ್ಮ ಈ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಗೊಂದು ಹುರುಪು ಕೊಡ್ರಿ ಅಂತ ಕೇಳ್ಕೊತೀವಿ. ನಿಮ್ಮ ಬೆಂಬಲ ನಮ್ಗ ಮುಖ್ಯ.
ಖಂಡಿತ. ಹಂಗಾದ್ರ ಆ ಶರಣಾಗತಿ ಅಂದ್ರೆ ಸುಲಭದ ಮಾತಲ್ಲ ಬಿಡ್ರಿ. ಲೋಕದ ಎಲ್ಲ ಆಕರ್ಷಣೆಗಳನ್ನು ಮನಸ್ಸಿನಿಂದ ತೆಗೆದುಹಾಕಿ ಆ ಜಾಗದಲ್ಲಿ ದೇವರನ್ನು ಸ್ಥಾಪಿಸುವುದು. ಆತನೇ ಹಾಸಿಗೆ, ಆತನೇ ಆಭರಣ, ಆತನೇ ಆಲಿಂಗನ, ಪ್ರೀತಿಯ ಮಾತು ಎಲ್ಲವೂ ಅಂತ ತಿಳಿಯೋದು. ಆ ಸ್ಥಿತಿ ಮುಟ್ಟೋದು ದೊಡ್ಡ ಸಾಧನೆ.
ಹಂಗಾರ ಒಟ್ಟಾರೆ ಈ ವಚನದ ಸಾರಾಂಶ ಇಷ್ಟೇ ಅಂತ ತಿಳ್ಕೊಬೋದೇನ್ರಿ? ನಿಜವಾದ ಸುಖ, ಪರಮವಾದ ಆನಂದ ಹೊರಗಿನ ವಸ್ತುಗಳಲ್ಲಾಗಲಿ ಸಂಬಂಧಗಳಲ್ಲಾಗಲಿ ಸಿಗೋದಿಲ್ಲ. ಅದು ನಮ್ಮೊಳಗ, ಆ ದೇವರ ಜೊತೆಗಿನ ಸಂಬಂಧದಾಗ, ಅವನಲ್ಲಿ ಒಂದಾಗೋದ್ರಾಗ ಅಡಗೈತಿ ಅಂತ Akkamahadevi ಖಡಕ್ಕಾಗಿ ಹೇಳ್ಯಾರ.
ಹೌದ್ರಿ, ಅಚ್ಚುಕಟ್ಟಾಗಿ ಹೇಳಿದ್ರಿ. ಸಾರಾಂಶ ಅದೇ. ಸಣ್ಣ ವಚನ, ಆದ್ರೆ ಅದರ ಅರ್ಥ ಆಳವಾದದ್ದು. ಈಗ ಒಂದು ಮಾತು ಯೋಚನೆ ಮಾಡೋಣಂದ್ರಿ. ಇವತ್ತಿನ ನಮ್ಮ ಜಗತ್ತು ನೋಡಿ, ಎಲ್ಲ ಭೋಗದ ವಸ್ತುಗಳು, ಬೇಕು ಅಂದಿದ್ದು ಕೈಗೆ ಸಿಗೋ ಕಾಲ ಇದು.
ಹೌದು, ನಿಜ.
ಇಂಥ ಟೈಮ್ನಾಗ ಅಕ್ಕ ಹೇಳಿದ ಆ ಪರಮಸುಖ ಅಂದ್ರೆ ಈ ಮೊಬೈಲ್, ಟಿವಿ, ಕಾರು, ಬಂಗ್ಲೆ ಇವೆಲ್ಲ ಮೀರಿ ನಿಂತ ಆ ಸಮಾಧಾನ, ಆ ತೃಪ್ತಿ, ಅದು ನಮ್ಗ ಇವತ್ತಿಗೂ ಅಷ್ಟೇ ಮುಖ್ಯ ಅನಿಸ್ತದೇನ್ರಿ? ಅದನ್ನ ನಾವು ಬೇರೆ ಕಡೆ ಹುಡ್ಕಾಕ್ ಸಾಧ್ಯ ಐತೇನೋ? ವಸ್ತುಗಳನ್ನ ದಾಟಿ ಆಚೆ ಇರೋ ಸುಖ ಸಾಧ್ಯನಾ? ಇದ್ರ ಬಗ್ಗೆ ಸ್ವಲ್ಪ ತಲೆಯಾಗ ಹುಳ ನಿಟ್ಕೊಳ್ಳೋಣ. ವಿಚಾರ ಮಾಡಬೇಕಾದ ವಿಷಯ ಇದು.
ಬಾಳ ಚಲೋ ವಿಚಾರ ತಿಳಿಸಿ ಹೇಳಿದ್ರಿ. ಇದನ್ನ ಕೇಳುಗರು ಖಂಡಿತ ಯೋಚನೆ ಮಾಡ್ತಾರ. ಈ ಮಾತುಕತೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸಾರಿ ಮತ್ತೊಂದು ಇಂಥದ್ದೇ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ರೀ.
ನಮಸ್ಕಾರ.